ಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಆದರಣೀಯ ಗಣ್ಯರಿಗೆ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಕೊರಗಜ್ಜನ ಭಕ್ತ ಸಮೂಹಕ್ಕೆ ನಾನು ಅತ್ಯಂತ ಶ್ರದ್ಧೆಯ ನಮನಗಳನ್ನು ಸಮರ್ಪಿಸ್ತೇನೆ. ಶ್ರದ್ಧೆಯ ನಮನಗಳು ನಿಮಗೂ ಕೂಡ, ಹಾಗೆ ನಿಮ್ಮೊಳಗಿರುವಂಥ ಅಪಾರವಾಗಿರುವ ಶ್ರದ್ಧೆಗೂ ಕೂಡ ನಾನು ಶ್ರದ್ಧೆಯ ನಮನಗಳನ್ನು ಸಮರ್ಪಿಸ್ತೇನೆ. ಒಂದು ಒಳ್ಳೆಯ ಮಂಕುತಿಮ್ಮನ ಕಗ್ಗದ ಮೊದಲನೇ ಶ್ಲೋಕ ಭಾಳ ಚೆನ್ನಾಗಿದೆ. ನಾನು ಕಲಿತ ಮಂಕುತಿಮ್ಮನ ಕಗ್ಗದ ಮೊದಲನೇ ಶ್ಲೋಕ, DVಜಿಯವರು ಬರೆದಿರುವಂಥ ಮೊದಲನೇ ಶ್ಲೋಕವೂ ಅದು. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡಂ ಅಳ್ತಿಯಂ ನಂಬಿಹರೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ ಅಂತಾರೆ. ಏನ್ ಚೆನ್ನಾಗಿದೆ ಅಂತಂದ್ರೆ, ಶ್ರೀ ವಿಷ್ಣುವೇ ವಿಶ್ವದ ಆದಿ, ಅವನೇ ಮೂಲ, ಅವನೇ ಮಾಯಾಲೋಲ, ಅವನೇ ಸರ್ವೇಶ, ಅವನೇ ಪರಬ್ರಹ್ಮ ಅನ್ನೋದನ್ನು ಯಾವುದನ್ನು ಗೊತ್ತಿಲ್ಲದೆಯೂ ಕೂಡ ಅನೂಚಾನವಾಗಿ ಅಂದಿನಿಂದ ಇಂದಿನವರೆಗೂ ನಂಬಿಕೊಂಡು ಶ್ರದ್ಧೆಯಿಂದ ಬಂದಿದ್ದಾರಲ್ಲ, ಆ ಶ್ರದ್ಧೆಗೊಂದು ದೊಡ್ಡ ನಮಸ್ಕಾರ ಮಾಡಪ್ಪ ಅಂತ ಬಹಳ ಸುಂದರವಾಗಿ DVG ಹೇಳ್ತಾರೆ. ನನಗೆ ಆ ದೃಷ್ಟಿಯಿಂದ ನೋಡುವಾಗ ನಾನಿವತ್ತು ದಾರಿಯ ಉದ್ದಕ್ಕೂ ನಡ್ಕೊಂಡು ಬರ್ತಾ ಇರುವ ಅಷ್ಟೂ ಜನರನ್ನ ಕಂಡಾಗ ಇಳಿದು ಒಮ್ಮೆ ಒಂದು ನಮಸ್ಕಾರ ಮಾಡಬೇಕು ಅನ್ನಿಸ್ತು. ಕೊನೆಗೆ ನಾನು ಕೂಡ ಮುಂದಿನ 1-1.5 ಕಿಲೋಮೀಟರ್ಗಳ ಕಾಲ ಹೆಜ್ಜೆ ಹಾಕಿ ಬಂದು ನನ್ನ ಶ್ರದ್ಧೆಯ ಗೌರವವನ್ನು ಕೂಡ ಕೊರಗಜ್ಜನಿಗೆ ಸಮರ್ಪಿಸಲಿಕ್ಕೆ ಸಾಧ್ಯವಾಗಿದ್ದು ನನಗೂ ಕೂಡ ಅತ್ಯಂತ ಸಂತೋಷದ ಸಂಗತಿ. ನಂಗೆ ಭಾಳ ಜನ ಭಾಳ ಬಾರಿ ಹೇಳ್ತಿರ್ತಾರೆ, ಕೆಲವರು ಕೆಲವೊಂದು ಮತಗಳಲ್ಲಿ ಒಂದು ತಿಂಗಳಲ್ಲಿ ಸೇರ್ತಾರೆ, ಕೆಲವೊಂದು ಮತಗಳು ಒಂದು ವಾರದಲ್ಲಿ ಸೇರ್ತಾರೆ, ಯಾವುದೋ ಒಂದು ವಾರ ಪರ್ಟಿಕ್ಯುಲರ್ಲಿ ಬಂದು ಸೇರ್ತಾರೆ. ಆದರೆ ಹಿಂದೂಗಳು ಒಂದು ದಿನ ಅಂತ ಯಾವುದು ಇಟ್ಕೊಂಡೇ ಇಲ್ಲ, ಸೇರೋದಿಲ್ಲ ಅಂತ. ಆದರೆ ಆಶ್ಚರ್ಯದ ಸಂಗತಿ ಏನ್ ಗೊತ್ತೇನು, ಹಿಂದೂಗಳಿಗೆ ಒಂದು ದಿನ ಅಂತ ಬೇಡ, ಒಂದು ಕ್ಷಣ ಅಂತ ಹೇಳಿ ಕರೆದ್ರೂ ಕೂಡ ಆ ಕ್ಷಣಕ್ಕೂ ಬರುವಂತವ್ರು ಹಿಂದೂಗಳು ಅಂತ. ಇವತ್ತು ನೋಡಿ, ಈ ಕ್ಷಣಕ್ಕೋಸ್ಕರ ಬಂದಿದ್ದೀವಿ. 66 ಕೋಟಿ ಜನ, ಏನು ಮಿತ್ರ ಶರಣ್ ಹೇಳಿದ್ರಲ್ಲ, 66 ಕೋಟಿ ಜನ ಏನ್ ಅಲ್ಲಿಗೆ ಹೋಗಿ ಸ್ನಾನ ಮಾಡಿದ್ದಾರೋ ಅವರು ಸ್ನಾನ ಮಾಡಿದ್ದು ಒಂದು ದಿನಕ್ಕೆ ಅಂತಲ್ಲ, ಒಂದು ಕ್ಷಣಕ್ಕೆ. ಈ ಕ್ಷಣದಲ್ಲಿ ಸ್ನಾನ ಮಾಡಿದ್ರೆ ಅಮೃತೋಪಮ ಅಂತ ಭಾವಿಸಿಕೊಂಡು ಆ ಕ್ಷಣಕ್ಕೋಸ್ಕರ ಕಾದು ಸ್ನಾನ ಮಾಡೋದಿದೆಯಲ್ಲ, ಏನ್ ಅದ್ಭುತ. ಜಗತ್ತಿನ ಯಾವ ಮತ ಧರ್ಮಗಳಲ್ಲೂ ಇಲ್ಲದೆ ಇರುವಂತ ಅತ್ಯದ್ಭುತವಾಗಿರುವಂತ ಚಿಂತನೆ ಹಿಂದೂ ಧರ್ಮದಲ್ಲಿದೆ ಅಂತ ನಾನು ಯಾವಾಗ್ಲೂ ಬಹಳ ಹೆಮ್ಮೆಯಿಂದ ಅನ್ಕೊಳ್ತೀನಿ. ಗೊತ್ತಿಲ್ಲ ನಂಗೆ ಇದನ್ನು ಹೇಳ್ಬೋದೋ ಇಲ್ವೋ, ಇತ್ತೀಚೆಗೆ ಕಾಂಗ್ರೆಸ್ಸಿನ ಎಕ್ಸ್ ಮಿನಿಸ್ಟರ್ ಆಗಿದ್ದಂಥ KH ಮುನಿಯಪ್ಪನವ್ರ ಜೊತೆ ಒಂದು ವೇದಿಕೆ ಮೇಲೆ ಹಂಚಿಕೊಳ್ಳುವಂತ ಅವಕಾಶ ಸಿಕ್ಕಿತ್ತು. KH ಮುನಿಯಪ್ಪನವ್ರು ಮಾತನಾಡ್ತಾ ಹೇಳಿದ್ರು, ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದ್ರೆ, ಧರ್ಮಶ್ರದ್ಧೆ ಅನ್ನೋದು ಯಾವುದೇ ಪಾರ್ಟಿಗೆ ಸೀಮಿತವಾದ್ದಲ್ಲ, ಎಲ್ಲರೊಳಗೂ ಇದೆ. ಹೇಗಿದೆ ಮಜಾ ನೋಡಿ. KH ಮುನಿಯಪ್ಪನವ್ರು ಮಾತನಾಡ್ತಾ ಹೇಳ್ತಿದ್ರು, ನಮ್ಮ ಮನೆಯಲ್ಲಿ ಪ್ರತಿ ಮಾಘದ ಸಂದರ್ಭದಲ್ಲಿ, ಮಾಘ ಮಾಸದಲ್ಲಿ ಬೆಳಗ್ಗಿನ ಜಾವ ಬೇಗ ಎದ್ದು ನಾನು ಮತ್ತು ಮನೆಯವರೆಲ್ಲ ಕೂತು ಸುಂದರಕಾಂಡದ ಪಾರಾಯಣ ಮಾಡ್ತೀವಿ ಅಂತ KH ಮುನಿಯಪ್ಪನವರು.
ಅವ್ರು ಬರೋದು ಯಾವ ಸಮುದಾಯದಿಂದ ಅಂತ ಎಲ್ರಿಗೂ ಗೊತ್ತಿದೆ. ಅಷ್ಟೇ ಅಲ್ಲ, ಭಾಷಣದುದ್ದಕ್ಕೂ ಆಂಜನೇಯನ ಕತೆ ಹೇಳಿದ್ರು, ಇಲ್ಲಿಗೆ ಮುಗಿಲಿಲ್ಲ. ಅವ್ರು ಮುಂದುವರೆದು ಹೇಳಿದ್ರು ಶ್ರದ್ಧೆ ಅನ್ನೋದು ಹೆಂಗಿರುತ್ತೆ ಅನ್ನೋದನ್ನ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಅವ್ರು ಹೇಳಿದ್ರು, ನಾನು ಕಾಶಿಗೆ ಹೋಗಿದ್ದೆ, ಅವ್ರು ಮಿನಿಸ್ಟರ್ ಇದ್ದಾಗ ಹೋಗಿದ್ರಂತವ್ರು, ಕಾಶಿಗೆ ಹೋಗಿದ್ದೆ ನಾನು ಮತ್ತು ನನ್ನ ಹೆಂಡತಿ ಕಾಶಿಗೆ ಹೋಗಿದ್ವಿ. ಅಲ್ಲಿ ಅವತ್ತೇನೋ ಅಪರೂಪದ ದಿನ ಇತ್ತು, ಪಿತೃಗಳಿಗೆ ತರ್ಪಣ ಸಮರ್ಪಿಸಿದ್ರೆ ಒಳ್ಳೇದಾಗತ್ತೆ ಅಂತ. ಆದ್ರೆ ಬೆಳಗಿನ ಜಾವ 3:30ಗೆ ಎದ್ದು ಸ್ನಾನ ಮಾಡಬೇಕಿತ್ತು. ನನ್ನ ಹೆಂಡತಿ ಒಪ್ಕೊಳ್ಳಿಲ್ಲ. ಹೇಗೋ ಮಾಡಿ ಅವಳನ್ನು ಎಬ್ಬಿಸಿ 3:30ಗೆ ಸ್ನಾನ ಮಾಡಿ ಕಾಶಿಯ ವಿಶ್ವೇಶ್ವರನ ಬಳಿಗೆ ಹೋದ್ರೆ ಆ ವಿಶ್ವೇಶ್ವರನಲ್ಲಿ ಎಲ್ಲ ವೈದಿಕರನ್ನ ಪಕ್ಕಕ್ಕೆ ಸರಿಸಿ ನನ್ನನ್ನ ಮತ್ತು ನನ್ನ ಹೆಂಡತಿನ ಕರ್ಕೊಂಡೋಗಿ ವಿಶ್ವೇಶ್ವರನಿಗೆ ಅಭಿಷೇಕ ಮಾಡಿಸಿಬಿಟ್ರು. ನನ್ನ ಜೀವನದಲ್ಲಿ ಮರೆಯಲಾಗದೇ ಇರುವಂಥದ್ದು ವಿಶ್ವೇಶ್ವರನನ್ನ ಈಗಲೂ ಸ್ಮರಿಸಿಕೊಳ್ತೇನೆ ಅಂತ. ಏನು ಅದ್ಭುತವಾಗಿರುವಂಥ ಭಾವ ನೋಡಿ. ಯಾರ್ಯಾರು ಹಿಂದೂ ಧರ್ಮದ ಪದ್ಧತಿಗಳನ್ನು ವಿರೋಧಿಸ್ತಾರೋ, ನಾನು ಆ ಪಾರ್ಟಿಯಲ್ಲಿದ್ದೀನಿ ಅನ್ನೋ ಕಾರಣಕ್ಕೋಸ್ಕರವೇ ಅಂಥವ್ರು ಒಂದ್ಸಲ KH ಮುನಿಯಪ್ಪನವ್ರ ಹತ್ರ ಕೂತ್ಕೊಂಡು ಒಂದು ಕ್ಲಾಸ್ ತಗೋಬೇಕು ಅಂತ ನನಗೆ ಅನ್ನಿಸ್ತು. ಹೋಗಿ ಕೇಳಿಸ್ಕೊಳ್ಳಿ ಏನ್ ಅರ್ಥ ಇದು ಅಂತ ಹೇಳಬೇಕು ಅಂತ. ಮಿತ್ರ, ಈ ದೇಶದ ಶ್ರದ್ಧೆ, ನಾನು ಬೇರೆಲ್ಲ ಹೋಗೋಕ್ಕಿಂತ ಮುಂಚೆ, ಇನ್ನೆಲ್ಲ ಮಾತನಾಡೋಕ್ಕಿಂತ ಮುಂಚೆ ಈ ಶ್ರದ್ಧೆಯ ಕುರಿತಂತೆಯೇ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಶರಣ್ ಏನೇನು ಹೇಳಿದ್ರು ಆ ಎಲ್ಲ ಪ್ರಾಬ್ಲಮ್ಮೂ ಇದೆ, ಆದ್ರೆ ಆ ಎಲ್ಲ ಪ್ರಾಬ್ಲಮ್ ಇಂದ ಹಿಂದೂ ಧರ್ಮವನ್ನ ಪಾರು ಮಾಡಬಲ್ಲಂತ ಏಕೈಕ ಶಕ್ತಿ ಅದು ನಿಮ್ಮೊಳಗಿರುವಂತ ಶ್ರದ್ಧೆ ಮಾತ್ರ. ಇದು ಬಿಟ್ರೆ ಮತ್ಯಾವುದೂ ಅಲ್ಲ ಅಂತ ನಾನು ಧೈರ್ಯವಾಗಿ ಹೇಳಬಲ್ಲಂತೆ. ಇಲ್ಲದೆ ಹೋದ್ರೆ ಹುಂಡಿಯೊಳಗೆ ಬೇಡದೇ ಇರೋದನ್ನ ಹಾಕಿರುವಂತ ಮನುಷ್ಯ ಆತ ಇಲ್ಲಿಗೆ ಬಂದು ಸರೆಂಡರ್ ಆಗಬೇಕಾಗಿರುವಂತ, ಪೊಲೀಸರಿಗೆ ಕೇರ್ ಮಾಡದ ಮನುಷ್ಯ ಕೊರಗಜ್ಜನ ಬಳಿ ಕೇಳಿಕೊಂಡ ತಕ್ಷಣ ಅವರೆದುರಿಗೆ ಬಂದು ಸರೆಂಡರ್ ಆಗಬೇಕಲ್ದೆ, ನಾನು ಓದಿದ್ದೀನಿ ಪೇಪರ್ಗಳಲ್ಲಿ, ನೀವೇ ಅದನ್ನು ವ್ಯಾಲಿಡೇಟ್ ಮಾಡಬೇಕು, ಆನಂತರ ಅವನಿಗೆ ಹುಚ್ಚಿಡಿತು ಕೂಡ ಅಂತ ಪೇಪರಲ್ಲಿ ನಾನು ಓದಿದ್ದೆ. ಇವನ್ನೆಲ್ಲ ಕೇಳುವಾಗ ನನ್ಗನ್ಸತ್ತೆ ನಮ್ಮ ಶ್ರದ್ಧೆ ಅತ್ಯದ್ಭುತವಾದ್ದು. ನೆನಪಿಟ್ಕೊಳ್ಳಿ, ಇವತ್ತಿನ ಭಾರತ, ಇವತ್ತಿನ ಕರ್ನಾಟಕ ಸರ್ಕಾರದ ಬಜೆಟ್ ಅನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಂಥ ಕರ್ನಾಟಕದಲ್ಲಿ ನಾವಿದ್ದೀವಿ ಅಂತ. ನಾನು ಮುಂದೆ ನಿಮ್ಗೆ ಹೇಳ್ತೀನಿ ಕರ್ನಾಟಕದ ಬಜೆಟ್ ಅಲ್ಲಿ ಏನ್ ಮಾಡಿದ್ದಾರೆ ಅಂತ. ಆದ್ರೆ ಕರ್ನಾಟಕದ ಬಜೆಟ್ ಅನ್ನು ನೋಡುವಾಗ ಎಲ್ಲವನ್ನೂ ಕಳ್ಕೊಂಡ್ಬಿಟ್ವೇನೋ ನಾವು ಅಂತ ಅನ್ನಿಸುವಷ್ಟು ಅತ್ಯಂತ ದೈನ್ಯ ಸ್ಥಿತಿ ಅಂತ ಇವತ್ತು ಅನ್ನಿಸುವಾಗ, ಇಮ್ಯಾಜಿನ್ ಮಾಡಿ, ಮೊಘಲರು ಈ ದೇಶವನ್ನು ಆಳುವಾಗ ಹೇಗಿತ್ತು, ಬಾಬರ್ನ ಆಳ್ವಿಕೆ ಹೇಗಿತ್ತು, ಶಹಜಹಾನ್ನ ಆಳ್ವಿಕೆ ಹೇಗಿತ್ತು, ಅಕ್ಬರ್ನ ಆಳ್ವಿಕೆ ಹೇಗಿತ್ತು, ಔರಂಗಜೇಬ್ ಅನ್ನುವಂಥ ರಾಕ್ಷಸನ ಆಳ್ವಿಕೆ ಹೇಗಿತ್ತು. ಇಡೀ ದೇಶದಲ್ಲಿ ಹಿಂದೂಗಳು ತಲೆ ಎತ್ಕೊಂಡು ಬದುಕಲು ಕಷ್ಟವಾಗಿದ್ದಾಗಲೂ ಕೂಡ ಪ್ರತಿಯೊಬ್ಬ ಹಿಂದುವು ಹರಿಬೋಲ್ ಜೈ ಶ್ರೀರಾಮ್ ಎನ್ನುವಂತ ಒಂದು ಘೋಷವಾಕ್ಯದಿಂದಲೇ ಇವತ್ತಿನವರೆಗೂ ಹಿಂದೂ ಧರ್ಮವನ್ನು ನಮಗೆ ಉಳಿಸಿಕೊಟ್ರಲ್ಲ, ಅದು ಶ್ರದ್ಧೆಯ ಮಾತ್ರದಿಂದಲೇ ಬಂದಿರುವಂತದ್ದು ಅಂತ. ನನಗೆ ದಾರಿಯುದ್ದಕ್ಕೂ ನಡೆಯುವಾಗ ಅನ್ನಿಸ್ತಿತ್ತು, ಎಷ್ಟು ಬಾರಿ ಹಿಂದೂ ಧರ್ಮ ನಾಶ ಮಾಡಲಿಕ್ಕೆ ಈ ಅಯೋಗ್ಯರು ತಲೆ ಎತ್ತಿ ನಿಂತರೂ ಕೂಡ ಅಷ್ಟು ಬಾರಿ ಅವರ ತಲೆಯನ್ನ ಕಡಿಯಬಲ್ಲಂತ ಸಾಮರ್ಥ್ಯ ಬರಿಯ ಹಿಂದೂ ಧರ್ಮದ ಶ್ರದ್ಧೆಗೆ ಮಾತ್ರ ಇದೆ ಅಂತ ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂತ. ಮಿತ್ರೇ, ವಿಷಯಕ್ಕೆ ಬರೋದಾದ್ರೆ ಮೂರು ಸಂಗತಿಗಳನ್ನ ನಾನು ಯಾವಾಗ್ಲೂ ಬಲವಾಗಿ ಅಪೇಕ್ಷೆ ಪಡೋದು. ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ಮೂರು ಸಂಗತಿಗಳು ಬೇಕು. ಮೊದಲನೇದು, ಹಿಂದೂ ಪರವಾಗಿರುವಂತ ಸರ್ಕಾರ ಇರಬೇಕು.
ಹಿಂದೂ ಪರವಾಗಿರುವಂತ ರಾಜ ಇರಬೇಕು, ಹಿಂದುತ್ವದ ಪರವಾಗಿರುವಂತ ರಾಜ ಇರಬೇಕು. ಯಾವಾಗ ರಾಜ ಹಿಂದೂ ಆಚರಣೆಗಳನ್ನ, ಹಿಂದೂ ದೇವರುಗಳನ್ನ, ಹಿಂದೂ ಮಂದಿರಗಳನ್ನ, ಹಿಂದೂ ದೈವಗಳನ್ನ ಗೌರವಿಸುವಂತ ರಾಜ ಇರ್ತಾನೋ ಆಗ ಪ್ರತಿಯೊಬ್ಬ ಹಿಂದುವು, ಇಡೀ ಭಾರತವು ನೆಮ್ಮದಿಯಿಂದ ಬದುಕತ್ತೆ. ಶಿವಾಜಿ ಮಹಾರಾಜರ ಕಾಲ ಅತ್ಯದ್ಭುತವಾಗಿರುವಂತ ಕಾಲವಾಗಿತ್ತು. ಆಗ ಮುಸಲ್ಮಾನರು ಕೂಡ ನೆಮ್ಮದಿಯಿಂದ ಬದುಕಿದ್ರು ಮಹಾರಾಷ್ಟ್ರ ಪ್ರಾಂತ್ಯದಲ್ಲಿ. ಯಾಕೆ ಅಂದ್ರೆ ಹಿಂದೂ ಧರ್ಮವನ್ನು ಅನುಸರಿಸುವಂತ ರಾಜ ಇದ್ದ ಅನ್ನುವ ಕಾರಣಕ್ಕೆ. ಕರ್ನಾಟಕದ ಅತ್ಯಂತ ಶ್ರೇಷ್ಠ ಕಾಲಘಟ್ಟ ಯಾವುದು ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯದ ಕಾಲಘಟ್ಟ ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ಹಿಂದುತ್ವವನ್ನ ಆರಾಧಿಸುವಂತ ರಾಜರು ಅಲ್ಲಿದ್ರು. ನೀವು ಈ ದೇಶದ ಯಾವುದೇ ಶ್ರೇಷ್ಠ ಪರಂಪರೆಯನ್ನ, ಗುಪ್ತರ ಕಾಲ ಈ ದೇಶದ ಅತ್ಯಂತ ಗೋಲ್ಡನ್ ಪೀರಿಯಡ್ ಅಂತ ಕರೀತಾರೆ, ಸುವರ್ಣ ಯುಗ ಅಂತ ಕರೀತಾರೆ. ಯಾಕೆ ಅಂದ್ರೆ ಹಿಂದುತ್ವವನ್ನ ಗೌರವಿಸುವಂತ, ಹಿಂದೂ ಮಂದಿರಗಳನ್ನ, ದೇವರುಗಳನ್ನ ಗೌರವಿಸುವಂತ, ಹಿಂದೂ ಆಚರಣೆ, ಪರಂಪರೆ, ಸಂಸ್ಕೃತಿಯನ್ನ ಗೌರವಿಸುವಂತ ರಾಜರು ಗುಪ್ತರ ಕಾಲದಲ್ಲಿದ್ದರು. ಈ ನಾಡಿನಲ್ಲೂ ಕೂಡ ಯಾವತ್ಯಾವತ್ತು ಹಿಂದೂ ಪರಂಪರೆಯನ್ನ ಗೌರವಿಸುವಂತವ್ರು ನಾವು ಪಡ್ಕೊಂಡಿದ್ದೀವೋ ಅಲ್ಲೆಲ್ಲ ಎಂತ ಅದ್ಭುತವಾದ್ದು. ನಾನು ಯಾವುದೇ ಪಕ್ಷದ ಬಗ್ಗೆ ಮಾತನಾಡೋದಿಲ್ಲ, ಆದ್ರೆ ಕೆಲವು ವ್ಯಕ್ತಿಗಳನ್ನ ನೆನಪಿಸಿಕೊಂಡಾಗ ಅದ್ಭುತ ಅಂತ ಅನ್ಸತ್ತೆ. ಯೋಚನೆ ಮಾಡಿ, ಉತ್ತರ ಪ್ರದೇಶದಲ್ಲಿ 15 ವರ್ಷಗಳ ಹಿಂದಿನ ಹಿಂದೂಗಳ ಬದುಕು ಹೇಗಿತ್ತು? ಅವನು ರಸ್ತೆಯಲ್ಲಿ ಹೋಗಬೇಕಾದ್ರೆ ತನ್ನಂತಾನು ಹಿಂದೂ ಅಂತ ಕರ್ಕೊಳ್ಬೇಕಾದ್ರೆ ನಾಚಿಕೆ ಪಡುವಂತ ಪರಿಸ್ಥಿತಿ ಇತ್ತು. ಯಾವುದೋ ಮಾಫಿಯಾದ ಯಾವುದೋ ಕೆಲವು ರೌಡಿಗಳು, ಯಾವುದೋ ಕೆಲವು ಪುಡಿ ರಾಜಕಾರಣಿಗಳು ಬಂದು ಹಿಂದೂಗಳನ್ನ ಎಲ್ಲಿಗೆ ಬೇಕಿದ್ರು ಅವರನ್ನ ಮಟ್ಟ ಹಾಕುವಂತ ಮಟ್ಟಿಗೆ ಬೆಳೆದು ನಿಂತಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಒಂದು ಹಿಂದುತ್ವದ ಆಂದೋಲನ ಶುರುವಾದ ನಂತರ ಇವತ್ತು ಯೋಗಿ ಆದಿತ್ಯನಾಥರು ಅಲ್ಲಿ ಕೂತಿರೋದ್ರಿಂದ ಪರಿಸ್ಥಿತಿ ಹೇಗಿದೆ ಹಿಂದೂಗಳದ್ದು? ಅವನಿವತ್ತು ಧೈರ್ಯವಾಗಿ ಓಡಾಡಬಹುದು. ನಾನು ನಿಮಗೊಂದು ಅಪರೂಪದ ಘಟನೆ ಹೇಳ್ತೀನಿ, ಮೊನ್ನೆ ನಡೆದಿರುವಂತ ಘಟನೆ. ಹೋಳಿ ಹಬ್ಬ ಈ ಬಾರಿ ಶುಕ್ರವಾರ. ಅದಾಗ್ಲೇ ಉತ್ತರ ಪ್ರದೇಶದಲ್ಲಿ ಕೆಲವರು ಗಲಾಟೆ ಶುರು ಮಾಡಿದ್ದಾರೆ. ಶುಕ್ರವಾರ ನಮಗೆ ನಮ್ಮ ಪ್ರಾರ್ಥನೆಯನ್ನ ಸಲ್ಲಿಸುವಂತ ದಿನ, ನೀವ್ಯಾರೂ ಅಡ್ಡ ಬರುವಂತಿಲ್ಲ ಅಂತ, ಯಾರೂ ಹೋಳಿ ಆಚರಣೆ ಮಾಡುವಂತಿಲ್ಲ. ಧಾರ್ಷ್ಟ್ಯ ಅದು ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದಲ್ಲಿ CM ಮಾತಾಡ್ಲೇ ಇಲ್ಲ. ಒಬ್ಬ ಪೊಲೀಸ್ ಹೇಳಿದ್ದಾರೆ, ನಿಮಗೆ ಈ ಪ್ರಾರ್ಥನೆ ಮಾಡ್ಲಿಕ್ಕೆ ವರ್ಷಕ್ಕೆ 52 ದಿನ ಅವಕಾಶ ಸಿಗುತ್ತಪ್ಪ, ಹೋಳಿಗೆ ಒಂದೇ ದಿನ ಸಿಗೋದು. ನಿಮಗೆ ಹೋಳಿಯಿಂದಾಗಿ ನಿಮಗೆ ಪ್ರಾಬ್ಲಮ್ ಇದೆ ಅಂತಾದ್ರೆ ಮನೆಯಲ್ಲಿರಿ, ಹೋಳಿ ಮಾಡೋರು ಹೋಳಿ ಮಾಡಿಯೇ ಮಾಡ್ತಾರೆ, ನಿಮಗೆ ಒಂದು ದಿನ ಬೇಕಿದ್ರೆ ಮನೆಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬಂದು ನೀವು ನಿಮ್ಮ ಪ್ರಾರ್ಥನೆಗೆ ಹೋಗಿ, ಆದ್ರೆ ಹೋಳಿ ನಿಲ್ಲೋದಿಲ್ಲ ಅಂತ ಒಬ್ಬ ಪೊಲೀಸ್ ಆಫೀಸರ್ ಹೇಳ್ತಾರೆ. ನಿನ್ನೆ ಇಂಟರ್ವ್ಯೂನಲ್ಲಿ ನಾನು ನೋಡ್ತಾ ಇದ್ದೆ ಇಂಟರ್ವ್ಯೂ, ಪ್ರಾಬಬ್ಲಿ ರಿಪಬ್ಲಿಕ್ನಲ್ಲೋ ಇಂಡಿಯಾ ಟುಡೇನಲ್ಲೋ ಅವ್ರನ್ನ ಕೇಳ್ತಾರೆ, ಮುಖ್ಯಮಂತ್ರಿಗಳನ್ನು ಕೇಳಿದ್ರೆ ಮುಖ್ಯಮಂತ್ರಿ ಏನ್ ಹೇಳ್ತಾರೆ ಗೊತ್ತಾ? ಮುಖ್ಯಮಂತ್ರಿ ಹೇಳ್ತಾರೆ, ಅವನು ಪೈಲ್ವಾನ, ಒಲಿಂಪಿಕ್ ಮೆಡಲ್ ಗೆದ್ದವನು, ಅವನು ಹೀಗೆ ಮಾತಾಡೋದು ಸಹಜ, ಕರೆಕ್ಟಾಗಿ ಹೇಳಿದಾನೆ. 52 ವಾರ ಪ್ರಾರ್ಥನೆ ಮಾಡ್ಕೊಳ್ತೀರಾ, 51 ವಾರ ಮಾಡ್ಕೊಳ್ಳಿ, 52ನೇ ವಾರ ನಮ್ದು ಹಬ್ಬ ಬಂದ್ರೆ ನಮ್ಮ ಹಬ್ಬಕ್ಕೆ ಆ ಜಾಗ ಬಿಟ್ಕೊಡಿ ಅಂತ ಮುಖ್ಯಮಂತ್ರಿಗಳು ಕೂಡ ಅನುಮೋದಿಸುವಂತ ವಾತಾವರಣ ಇದೆಯಲ್ಲ, ಯಾತಕ್ಕೆ ಈ ವಾತಾವರಣ ಬಂತು ಯೋಚನೆ ಮಾಡ್ರಲ್ಲ.
ಮಿತ್ರ, ಬರೀ ಅಷ್ಟೇ ಆಗ್ಲಿಲ್ಲ, ಅಲ್ಲಿ ಅಯೋಧ್ಯೆ ವೈಭವಯುತವಾಗಿ ನಿರ್ಮಾಣಗೊಳ್ತು. ಅನೇಕರು ಅದರ ಕ್ರೆಡಿಟ್ ಅನ್ನ ಪರಿಪೂರ್ಣವಾಗಿ ನರೇಂದ್ರ ಮೋದಿ ಕೊಡ್ತಾರೆ, ಖುಷಿ ನನಗೆ. ಆದರೆ ನರೇಂದ್ರ ಮೋದಿ ಪ್ರಧಾನಿಯಾಗಿದ್ದು ಆ ಕಡೆ ಯೋಗಿ ಆದಿತ್ಯನಾಥರಿಲ್ಲದೆ ಮತ್ತೊಬ್ರು ಇದ್ದಿದ್ದಿದ್ರೆ ಇದು ಸಾಧ್ಯವಾಗಿರ್ತಿತ್ತ ಅಂತ ಕೇಳಿದ್ರೆ ಸಾಧ್ಯ ಇರಲಿಲ್ಲ. ಯೋಗಿ ಆದಿತ್ಯನಾಥರು ಹಠಕ್ಕೆ ಬಿದ್ದು ಆ ಕೆಲಸವನ್ನ ಮಾಡಿಸಿದ್ರು ಅಂತ. ಬರೀ ಇಲ್ಲಿಗೆ ಮುಗಿಲಿಲ್ಲ, ಕುಂಭಮೇಳ ನಡೀತಲ್ಲ ಈ ಬಾರಿ, ಬಹಳ ಜನರಿಗೆ ಗೊತ್ತೋ ಇಲ್ವೋ ಗೊತ್ತಿಲ್ಲ. ಕುಂಭಮೇಳದಲ್ಲಿ ಈ ಹಿಂದೆ ಪೂರ್ಣ ಕುಂಭ ನಡೆದಾಗ ಯೋಗಿ ಇದ್ರು, ಅದಕ್ಕಿಂತ ಮುಂಚಿನ ಒಂದು ಕುಂಭ ನಡೆದಿತ್ತು 2013ರಲ್ಲಿ. ಆಗಿನ್ನೂ ಯೋಗಿ ಆದಿತ್ಯನಾಥರು ಇರಲಿಲ್ಲ. ಕುಂಭಮೇಳ ಹಿಂದೂಗಳ ಆರಾಧ್ಯವಾಗಿರುವಂತ ಜಾಗ, ಪ್ರಯಾಗದಲ್ಲಿ ನಡೆಯುವಂತ ಅತ್ಯಂತ ಪವಿತ್ರವಾಗಿರುವಂತ ಕಾರ್ಯ. ಅಂತ ಕುಂಭಮೇಳಕ್ಕೆ ಅಲ್ಲಿದ್ದಂತ ಒಂದು ಸರ್ಕಾರ, ಈ ಹಿಂದಿನ ಸರ್ಕಾರ ಯಾರನ್ನ ಉಸ್ತುವಾರಿಯಾಗಿ ನೇಮಿಸಿತ್ತು ಗೊತ್ತಾ? ಅಜಂ ಖಾನ್ ಅನ್ನ ಉಸ್ತುವಾರಿಯಾಗಿ ನೇಮಿಸಿತ್ತು. ಅಜಂ ಖಾನ್ ಅನ್ನಂತ ಒಬ್ಬ ಮುಸಲ್ಮಾನ ಕುಂಭಮೇಳದ ಉಸ್ತುವಾರಿಯನ್ನು ತೆಗೆದುಕೊಂಡ್ರೆ ಹೇಗೆ ನಡೆಸಬಹುದು? ಯೋಗಿ ಅಂತ ಒಬ್ಬ ಪ್ರಖರ ಹಿಂದೂ ಕುಂಭಮೇಳದ ಉಸ್ತುವಾರಿಯನ್ನು ತೆಗೆದುಕೊಂಡ್ರೆ ಹೇಗೆ ನಡೆಸಬಹುದು ಅನ್ನೋದಕ್ಕೆ ಸ್ಪಷ್ಟವಾಗಿರುವಂತ ಉದಾಹರಣೆ ಈ ಮಹಾಕುಂಭಕ್ಕೆ ಸಿಕ್ತು. ನಾವು 66 ಕೋಟಿ ಜನ ಹೋಗ್ಲಿಕ್ಕೆ ಸಾಧ್ಯವಾಗಿದ್ ಯಾಕೆ ಅಂತಂದ್ರೆ ಅದಕ್ಕೆ ಬೇಕಾಗಿರುವಂತ ವ್ಯವಸ್ಥೆಗಳನ್ನ ರೂಪಿಸ್ಲಿಕ್ಕೋಸ್ಕರ ಒಂದು ಸರ್ಕಾರ ಏನ್ ಮಾಡಬಲ್ಲದು ಅಂತ. ಹಾಗಂತ ಅದು ಯಾವುದೋ ಒಂದು ಹಂಗ್ ಮಾಡ್ಬಿಡ್ತು ಅಂತ ತಿಳ್ಕೊಳ್ಬೇಡಿ. ಅಸ್ಸಾಂ ಈ ದೇಶದ ಗಡಿ ಪ್ರದೇಶದಲ್ಲಿರುವಂತ ರಾಜ್ಯ. ಅಕಸ್ಮಾತ್ ಏನಾದ್ರೂ ಈ ರಾಜ್ಯದಲ್ಲಿ ಸ್ವಲ್ಪ ಎಡವಟ್ಟಾದ್ರೂ ನೆನ್ಪಿಟ್ಕೊಳ್ಳಿ, ಈಗಾಗ್ಲೇ ಮಿತ್ರ ಶರಣ್ ಹೇಳದಂತೆ ಸಂಖ್ಯೆ ಒಂದೇ ಸಮುದಾಯದ್ದು ಹೇಗೆ ಹೆಚ್ಚಾಗ್ತಾ ಇದೆ ಅಂತಂದ್ರೆ, ಅಕಸ್ಮಾತ್ ಅಲ್ಲಿ ಸ್ವಲ್ಪ ಎಡವಟ್ಟಾದ್ರೂ ಪಕ್ಕದ ಬಾಂಗ್ಲಾದೇಶದ ಪ್ರಭಾವಕ್ಕೊಳಗಾಗಿ ಇಡೀ ಅಸ್ಸಾಮನ್ನ ಭಾರತ ಕಳ್ಕೊಳ್ಬೇಕಾದ ಸ್ಥಿತಿ ಬಂದ್ರೆ ಆಶ್ಚರ್ಯ ಪಡಬೇಡಿ. ಆದ್ರೆ ಅಸ್ಸಾಂನಲ್ಲಿ ಹಿಂದೂ ಪರವಾಗಿರುವಂತ ಒಬ್ಬ ವ್ಯಕ್ತಿ ಬಂದು ಕೂತ ನಂತರ ಹೇಗಾಗಿದೆ ಗೊತ್ತೇನು? ಯಾರ್ಯಾರು ಬಾಂಗ್ಲಾದೇಶದ ನುಸುಳುಕೋರರಿದ್ದಾರೋ ಹುಡುಕಿ ಅವರನ್ನ ಹೊರದಬ್ಬುವಂತ ಕಾರ್ಯ ಪ್ರಖರವಾಗಿ ಇವತ್ತು ನಡೀತಾ ಇದೆ. ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ ಹೇಳಬೇಕಾದಾಗ. ಆದ್ರೆ ಅಸ್ಸಾಂ ಇಲ್ಲಿಗೆ ಮುಗಿಲಿಲ್ಲ. ಅಸ್ಸಾಂನಲ್ಲಿ ಇವತ್ತು ಲ್ಯಾಂಡ್ ಜಿಹಾದ್ ಏನ್ ನಡೆದಿತ್ತು, ಆ ಲ್ಯಾಂಡ್ ಜಿಹಾದ್ ಅನ್ನ ಎದುರಿಸಲಿಕ್ಕೆ ಬೇಕಾಗಿರುವಂತ ಎಲ್ಲ ಪ್ರಯತ್ನಗಳು ಅಸ್ಸಾಂನಲ್ಲಿ ನಡೆದಿವೆ. ಮಿತ್ರೆ, ಮಹಾರಾಷ್ಟ್ರ ಹೇಗಾಗೋಗಿತ್ತು, ಈಗ ಹೇಗಾಗ್ತಿದೆ? ಇದಕ್ಕೆ ಉಲ್ಟಾ ಬಂಗಾಳವನ್ನು ನೋಡಿ ಮಿತ್ರೆ. ಬಂಗಾಳ ಹೀಗೆ ಮುಂದುವರೆದ್ರೆ, ಕೊರಗಜ್ಜನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ, ಹೀಗೆ ಮುಂದುವರಿಲಿಕ್ಕೆ ಬಿಡಬೇಡ ಅಂತ ನಂದು ಪ್ರಾರ್ಥನೆ ಅದು. ಅವರೊಂದು ಮೂರ್ನಾಲ್ಕು ಪ್ರಾರ್ಥನೆ ಬೇರೆ ಮಾಡಿದ್ದಾರೆ, ನಾನೊಂದು ಮೂರ್ನಾಲ್ಕು ಪ್ರಾರ್ಥನೆ ಬೇರೆ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಪ್ರಾರ್ಥನೆ ಇದು ಇದೆ, ಬಂಗಾಳವನ್ನು ಹೀಗೆ ಬಿಡಬೇಡ, ಅದು ಬಾರ್ಡರ್ ಸ್ಟೇಟು. ಮಿತ್ರರೇ, ಬಾರ್ಡರ್ ಸ್ಟೇಟ್ ಅನ್ನು ಕಳ್ಕೊಳ್ಳುವಂತ ಸ್ಥಿತಿಯಲ್ಲಿದ್ದೀವಿ. ಈಗಾಗಲೇ ಅಲ್ಲಿ ಹಿಂದೂಗಳು ಬದುಕುವಂತ ಸ್ಥಿತಿಯಲ್ಲಿಲ್ಲ ಬಂಗಾಳದಲ್ಲಿ. ಪಕ್ಕದ ಬಾಂಗ್ಲಾದೇಶದಲ್ಲಿ ಏನೇನ್ ನಡೀತಾ ಇದೆಯೋ ಪಕ್ಕದ ನಮ್ಮ ಬಂಗಾಳದಲ್ಲೂ ಕೂಡ ಅದೇ ನಡೀತಾ ಇದೆ. ರಸ್ತೆಯಲ್ಲಿ ಹೆಣ್ಣು ಮಕ್ಕಳು ಧೈರ್ಯದಿಂದ ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇತ್ತೀಚೆಗೆ ವೈದ್ಯೆಯೊಬ್ಬಳ ಮೇಲೆ ಅತ್ಯಾಚಾರ ನಡೀತು. ಅತ್ಯಾಚಾರ ಮಾಡಿದವನನ್ನ ಅವನನ್ನ ಕಾಪಾಡ್ಲಿಕ್ಕೆ ಅಂತ ಸರ್ಕಾರವೇ ನಿಲ್ತು. ಬಂಗಾಳ ನಿಮಗೋಸ್ಕರ ಬಂಗಾಳ ಏನ್ ನಡೀತಿದೆ ಅಂತ. ಆಂಧ್ರದಲ್ಲಿ ಹೇಗಿತ್ತು, ಈಗ ಹೇಗಾಗಿದೆ?
ನೀವು ಹಾಗೆ ನೋಡೋದಾದ್ರೆ ಕರ್ನಾಟಕದ ಸ್ಥಿತಿಗತಿಗಳನ್ನು ಯೋಚನೆ ಮಾಡಿ. ಕರ್ನಾಟಕದ ನಮ್ಮ ಪರಿಸ್ಥಿತಿ ಹೇಗಿದೆ ಗೊತ್ತಾ? ಮೊನ್ನೆ ತಾನೇ ಒಂದು ಬಜೆಟ್ ಆಗಿದೆ. ನಂಗೆ ಗೊತ್ತಿಲ್ಲ ಬಜೆಟ್ ನೀವು ಸರಿಯಾಗಿ ಕೇಳಿದಿರೋ ಇಲ್ವೋ, ಎಲ್ಲ ಚಾನೆಲ್ಗಳು ಪ್ರಸಾರ ಮಾಡಿವೆ. ಆದ್ರೂ ಕೂಡ ಮತ್ತೊಮ್ಮೆ ನೆನಪಿಸ್ಕೊಡ್ತೀನಿ. ಕರ್ನಾಟಕದ ಬಜೆಟ್ ಹೇಗಿದೆ ಗೊತ್ತಾ? ಅಲ್ಪಸಂಖ್ಯಾತರಿಗೋಸ್ಕರ ಕರ್ನಾಟಕದ ಬಜೆಟ್ ಅಲ್ಲಿ ಏನ್ ಕೊಡ್ಲಾಗಿದೆ ಅಂತಂದ್ರೆ 100 ಉರ್ದು ಶಾಲೆಗಳಿಗೆ 400 ಕೋಟಿ ರೂಪಾಯಿ ಕೊಡ್ಲಾಗಿದೆ. 100 ಉರ್ದು ಶಾಲೆಗಳು 400 ಕೋಟಿ ರೂಪಾಯಿ. 100 ಉರ್ದು ಶಾಲೆಗಳಿಗೆ ಇಷ್ಟು ಹಣವನ್ನ ಇದೇ ಕರ್ನಾಟಕದಲ್ಲಿ ಸರ್ಕಾರಿ ಪ್ರಾಯೋಜಿತವಾಗಿ ಒಂದಷ್ಟು ಹೋರಾಟಗಳನ್ನು ನಡೆಸಲಾಯಿತು. ಹಿಂದಿ ವಿರೋಧಿ ಹೋರಾಟಗಳು ಅಂತ ನಡೆಸಲಾಯಿತು. ಈ ಹಿಂದಿ ವಿರೋಧಿ ಹೋರಾಟಗಳನ್ನ ನಡೆಸುವಂತ ಒಬ್ಬ ಮಂದಿಯೂ ಕೂಡ ಉರ್ದುವನ್ನ ಕರ್ನಾಟಕದಲ್ಲಿ ಯಾಕೆ ಹೇರ್ತೀರಾ ಅನ್ನುವ ಪ್ರಶ್ನೆ ಮಾಡಲಿಲ್ಲ. ಅಕಸ್ಮಾತ್ ಮಂಗಳೂರಿನಲ್ಲಿ ನಾವು ಕೊಂಕಣಿಯಲ್ಲಿ ಕಾಲೇಜ್ ನಡೆಸಲಿಕ್ಕೆ ದುಡ್ಡು ಕೊಡ್ತೀವಿ, ತುಳುವಿನಲ್ಲಿ ಕಾಲೇಜ್ ನಡೆಸಲಿಕ್ಕೆ ದುಡ್ಡು ಕೊಡ್ತೀವಿ ಅಂತಂದ್ರೆ ಸರ್ಕಾರ ಕೊಡಬಹುದು. ನಮ್ಮ ಮಕ್ಕಳನ್ನ ನಾವು ಸೇರಿಸೋದಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಮಕ್ಕಳಿಗೆ ತುಳು ಭಾಷೆ ಸಾಕು, ಆದ್ರೆ ಅಧ್ಯಯನವನ್ನ ಇಂಗ್ಲಿಷ್ನಲ್ಲಿ ಕನ್ನಡದಲ್ಲಿ ಮಾಡ್ಲಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಹಾಗಿದ್ಮೇಲೆ ಉರ್ದುವನ್ನ ನೀವು ಎಜುಕೇಶನ್ಗೆ ಅಂತ ಬೇಕಂತಲೇ ಪ್ರಚೋದಿಸ್ತಾ ಇರುವಂತ ಕಾರಣ ಏನು? ಒಂದು ಪ್ರತ್ಯೇಕತೆಯನ್ನ ಹುಟ್ಟಾಕುವಂತ ಪ್ರಯತ್ನ ಅಲ್ವೇನು ಮಿತ್ರ? ಇಷ್ಟಕ್ಕೆ ನಿಲ್ಲಿಲ್ಲ. ಯಾವ ವಕ್ಫ್ನ ವಿರುದ್ಧ ಇಡೀ ದೇಶ ಹೋರಾಟ ಮಾಡ್ತಾ ಇದೆಯೋ, ಇಡೀ ಹಿಂದೂಗಳು ಹೋರಾಟ ಮಾಡ್ತಾ ಇದೆಯೋ, ಕರ್ನಾಟಕ ಸರ್ಕಾರ ಹಿಂದೂಗಳ ಗಾಯದ ಮೇಲೆ ಉಪ್ಪು ಸುರಿತು. ಹೇಗೆ ಗೊತ್ತೇನು? ಅದು ಹೇಳಿದೆ, ವಕ್ಫ್ ಪ್ರಾಪರ್ಟೀಸ್ ಏನಿದೆ ಆ ಪ್ರಾಪರ್ಟಿಗಳ ರಿನೋವೇಷನ್ಗೆ 150 ಕೋಟಿ ರೂಪಾಯಿ. ನಾವು ಹೋರಾಟ ಮಾಡ್ತಿದ್ದೀವಿ, ಆದ್ರೆ ಅದರ ರಿನೋವೇಷನ್ಗೆ ಅಂತ 150 ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಒಪ್ಕೊಂಡಿದೆ. ಇಲ್ಲಿಗೆ ನಿಲ್ಲಿಲ್ಲ. ಮುಸಲ್ಮಾನರ ಸಾಮೂಹಿಕ ಮದುವೆ ಆದರೆ ಆ ಸಾಮೂಹಿಕ ಮದುವೆಯನ್ನ ಮಾಡುವಂತ NGOಗಳಿಗೆ, ನಾನ್ ಗವರ್ನಮೆಂಟಲ್ ಆರ್ಗನೈಸೇಷನ್ಗೆ ಒಂದು ದಂಪತಿಗೆ 50,000 ರೂಪಾಯಿ ಲೆಕ್ಕದಲ್ಲಿ ಕೊಡೋದಂತ. ಹಿಂದೂಗಳಿಗೇನಿಲ್ಲ ರೀ. ಯಾತಕ್ಕೆ ಹಿಂಗ್ ಮಾಡ್ತೀವಿ?